ರಾಷ್ಟ್ರದಲ್ಲಿ ಮತ್ತು ರಾಜ್ಯದಲ್ಲಿ ಅತಿ ಮಳೆಯಾಗಿ ಸಂಪೂರ್ಣ ನೀರಿನಲ್ಲಿ ಹೊಲಗಳು ಮತ್ತು ಮನೆಗಳು ಸಂಪೂರ್ಣ ನೀರಿನಲ್ಲಿ ಮುಳುಗಿ ಹೋಗಿವೆ ಇದಕ್ಕೆ ಸರ್ಕಾರ ಏನರೇ ಪರಿಹಾರ ಒದಗಿಸಬೇಕು ಸಂಪೂರ್ಣ ಕಲಬುರಗಿ ಜಿಲ್ಲೆಯಲ್ಲಿ ನೀರಿನ ಅಭಾವವನ್ನು ಅತಿವೃಷ್ಟವಾಗಿ ಹೊಲಗಳು ಮತ್ತು ಮನೆಗಳು ನೀರಿನಲ್ಲಿ ಮುಳುಗಿ ಹೋಗಿವೆ ಮತ್ತು ಜಾನುವಾರುಗಳು ಸತ್ತೋಗಿವೆ ಕುರಿಗಳು ಸತ್ತೋಗಿವೆ ಕೋಳಿಗಳು ಸತ್ತೋಗಿವೆ ನಾವು ಮಳಕಳ್ಳಿ ಮಳ್ಕೊಂಡಾಗ ಅತಿ ವಿಪರೀತವಾಗಿ ಹಳ್ಳಕೊಳ್ಳಗಳನ್ನು ಬಂದು ಮನೆ ನೀರನ್ನು ನುಗ್ಗಿದೆ ಇವತ್ತು ಪರಿಹಾರ ಈಗಲೇ ವರ್ಧಿಸಬೇಕು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಿದ್ದೀವಿ ನಾನು ರೈತ ಈಗಾಗಲೇ ರೈತರು ಸಂಕಷ್ಟದಲ್ಲಿ ತಿಳ್ಕೊಂಡಿದ್ದಾರೆ ಅದಕ್ಕೆ ಬೆನ್ನೆಲುಬಾಗಿ ಆಗಿ ಸರ್ಕಾರ ನಿಲ್ಲಬೇಕು ಈಗಾಗಲೇ ಸಾಲ ಕೂಡ ಮನ್ನಾ ಮಾಡಬೇಕು ಮತ್ತು ಪರಿಹಾರ ಪರಿಹಾರ ಕೂಡ ಕೊಡಬೇಕು ಯಾಕಂದರೆ ಈಗಾಗಲೇ ಇತಿಹಾಸದಲ್ಲಿ ಈ ಥರ ಮಳೆಯನ್ನು ಯಾವಾಗಲೂ ಕಂಡಿಲ್ಲ ಈ ಥರ ಮಳೆಯನ್ನು ಕಂಡಿಲ್ಲ ಏಕಾಏಕಿಯಾಗಿ ಮಳೆ ನಮ್ಗೆ ದೇವರು ಕೊಟ್ಟಿದ್ದಾನೆ ಅದು ನಮ್ಮ ಭಾಗ್ಯನೇ ನಾವು ಅದಕ್ಕೆ ಏನೂ ಅನ್ನೋಲ್ಲ ಇದಕ್ಕೆ ಸರ್ಕಾರವನ್ನು ಕಣ ತೆರೆದು ನೋಡಬೇಕು ಕಣ ಮುಚ್ಕೊಂಡು ನೋಡಬಾರ್ದು ಸುಮ್ಮನೆ ಎಲ್ಲೋ ಕುದ್ದಿ ಬೆಂಗಳೂರಲ್ಲಿ ಭಾಷಣ ಕೊಟ್ಟು ಕೊಡಬಾರ್ದು ಪರಿಹಾರವನ್ನು ಬೇಗ ರೈತರಿಗೆ ಒದಗಿಸಬೇಕು ತೊಗುರಿ ತೊಗರಿ ಬೆಳಂಥ ನಾಡು ಕಲಬುರಗಿ ಅಂದರೆ ತೊಗರಿ ಫೇಮಸ್ ಸಂಪೂರ್ಣ ನಾಶ ಆಗಿದೆ ಅದಕ್ಕೆ ತಗುರಿ ಪರಿಹಾರ ಒದಗಿಸಬೇಕು ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟರೆ ಏನರೇ ಉಪಯೋಗ ಆಗ್ಬೋದು ಮುಂದಿನ ದಿನಗಳ ಜೋಳ ಬಿತ್ತಕ್ಕೆ ಯಾಕಂದ್ರೆ ನಾವು ಜೀವನ ಸಾಗಿಸ್ಬೇಕಾದ್ರೆ ಏನಾದ್ರೂ ನಡೆದಿ ಬೇಕಾಗುತ್ತೆ ಕಳ್ಳಿ ಅಲಿ ಜೋಳ ಅಲಿ ರಾಗಿ